ಸುರಜ್ ಕಬಡ ಸರ್ಕಸ್ನಾ. Welcome to Jumbo Circus.
ಒಂದು ವಾರ ಆದಮೇಲೆ ನಾನ್ ವೆಜ್ ತಿಂತಾ ಇರೋದು. ಮುದ್ದೆ ಬೋಟಿ ಗೊಜ್ಜು ಹೆಂಗಿರ್ಬೇಕು, ಎರಡು ಮುದ್ದೆ ಹಂಗೆ ಸಲೀಸಾಗಿ ಇಳಿದ್ಬಿಡುತ್ತಲ್ವಾ. ಇವಾಗ ನನ್ನ ಪರಿಸ್ಥಿತಿ ಇಟ್ಟಮ್ ತಿಂದಮ್ ಸರ್ಕಸ್ ಮಾಡ್ದಮ್ಮಂತ, ಇಟ್ಟು ತಿಂತಾ ಇರಬೇಕು, ಸರ್ಕಸ್ ಮಾಡ್ತಾ ಇರಬೇಕು.
ಆರ್ ವಿಯ ಆರನೇ ದಿನದ ಸರ್ಕಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇನ್ಮೇಲೆ ಒಂದು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ಗುರು, ಸರ್ಕಸ್ ಏನಾರ ನೋಡ್ಬೇಕು ಅಂತಂದ್ರೆ ಟಿಕೆಟ್ ಇಟ್ಬಿಡವ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಸೊ ಏನ್ ಹೊಸಿ ಸರ್ಕಸ್, ಜಂಬೋ ಸರ್ಕಸ್ ನಡೀತಾ ಐತೆ ಇಲ್ಲಿ ಆರ್ ದಿವಸದಿಂದ. ಸೊ ಟಿಕೆಟ್ ಅಂತೂ ಇಡ್ಲೇಬೇಕಲ್ವಾ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ R V twenty eight days life challenge ನ ಆರನೇ ದಿವಸದ ಸರ್ಕಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಷ್ಟು ದಿವಸ ಕೈಗಳು ತೋರಿಸ್ತಿದ್ದಲ್ಲ, ಒಂದು ಎರಡು ಮೂರು ಅಂತ. ಸೊ ಐದಾದ್ಮೇಲೆ ಆರು ತೋರಿಸ್ಬೇಕಲ್ಲ, ಸೊ ಐದು ಆರು. ಸೊ ಆರನೇ ದಿವಸದ ಸರ್ಕಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹನ್ನೊಂದನೇ ದಿವಸಕ್ಕೆ ಏನ್ ತೋರಿಸ್ತೀನಿ ಅಂತ ಗೊತ್ತಿಲ್ಲ, ಸೊ ನೋಡ್ಕೊಳ್ಳವ. ಸೊ ಕಾಲ್ ನೋವಂತೂ ಹಂಗೆ ಇದೆ, ಏನು ಚೇಂಜಸ್ ಆಗಿಲ್ಲ. ಸೊ ಆದ್ರೆ ಸಂಜೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಬೇಕು. ಸದ್ಯಕ್ಕೆ ಇವಾಗ ಮನೇಲೆ ವರ್ಕೌಟ್ ಮಾಡ್ತೀನಿ. ಪಾನಿ ಪಿನಾಯ್ ಸುರಜ್ ಕಬಡ ಸರ್ಕಸ್ನಾ. Welcome to Jumbo Circus. So daily ಒಂದೇ ಜಾಗದಲ್ಲಿ ಮಾಡ್ತಾ ಇದೀನಿ. ಸ್ವಲ್ಪ ಹೇಳೋದು ಲೇಟ್ ಆಯ್ತೈತೆ, ನೋವಿಗೆ ನಿದ್ದೆ ಬರ್ತಾ ಇಲ್ಲ. ಸೊ ಹೇಳೋದು ಲೇಟ್ ಆಯ್ತೈತೆ, ಇಲ್ಲ ಅಂದ್ರೆ ಟೆರೆಸ್ಗೆ ಹೋಗ್ಬೋದು. ಟೆರೆಸ್ ಅಲ್ಲಿ ಎಂಟು ಗಂಟೆ ಮೇಲೇನೆ ಬಿಸಿಲು ಭಯಂಕರ. ಸೊ ಮರ್ತ್ಬಿಟ್ಟಿದ್ದೆ ಒಂದ್ ವಿಷಯ ಹೇಳ್ಬೇಕು. ಇವಾಗ ಮಾಡ್ತಾರೆ ಎಕ್ಸರ್ಸೈಸ್ನ ಸರ್ಕಸ್ನ ದಯವಿಟ್ಟು ಯಾರೋ ಫಾಲೋ ಮಾಡಕ್ ಹೋಗ್ಬೇಡಿ. ಸೊ ನನ್ಗೇನ್ ಗೊತ್ತು ಅದು ಮಾಡ್ತಾ ಇದೀನಿ. ಆಮೇಲೆ ಏನಾರ ಮುರ್ಕೊಂಡು ಹೋದ್ರೆ ನಾನು ಜವಾಬ್ದಾರಿ ಅಲ್ಲ, ಮೊದಲೇ ಬಡಪಾಯಿ ನಾನು. ಸರಿ ಸುರಜ್ ಗೌಡ ಮತ್ತೆ ಇನ್ನೂ ಐತೆ, ಮುಗ್ದಿಲ್ಲ. ಮಿನಿಮಮ್ ಒನ್ ಅವರ್ ಮಾಡ್ಲೇಬೇಕು. ತಲೆ ಮೇಲೆ ತಲೆ ಬಿದ್ದೋಗ್ಬಿಡ್ಲಿ, ಕಾಲ್ ಮೇಲೆ ಕಾಲ್ ಬಿದ್ದೋಗ್ಬಿಡ್ಲಿ, ಮಾಡ್ಲೇಬೇಕು. ಆರನೇ ದಿವಸದ ಸರ್ಕಸ್ ಅಂತೂ ಸಕ್ಸಸ್ಫುಲ್ ಆಗಿ ಮುಗಿಸ್ಬಿಟ್ಟಿದ್ದೀನಿ. ಸೊ ನೆಮ್ಮದಿ ಆಗ್ತಾ ಇದೆ. ಕಾಲ್ ನೋವಲ್ಲೂ ಮಾಡ್ತಾ ಇದೀನಿ ಅಂತ. ಕಾಲ್ ನೋವು ಜಾಸ್ತಿ ಆಗ್ತಾ ಇದೆ ಕಡಿಮೆ ಆಗ್ತಾ ಇದೆ ಗೊತ್ತಿಲ್ಲ ಬಿಡಿ, ಅದ್ರ ಬಗ್ಗೆ ಅಪ್ಡೇಟೇ ಬೇಡ. ಇನ್ನ ಕಾಲ್ ಬಗ್ಗೆನೇ ವಿಷಯ ಬಿಟ್ಬಿಡವ. ಸೊ ಸರಿ ಆಯ್ತು ಅಂದ್ರೆ ವಾಕಿಂಗ್ ಹೋಗೋದು, ಇಲ್ಲ ಅಂದ್ರೆ ಇಲ್ಲೇ ಹೋಮ್ ವರ್ಕೌಟು. ಸೊ ಅನ್ಕೊಂಡಿದ್ದು ಆಗ್ತಾ ಇರ್ಬೇಕಷ್ಟೇ.
ಒಂದು ವಾರ ಆದ್ಮೇಲೆ ಮನೇಲಿ ನಾನ್ ವೆಜ್ ಅಡುಗೆ ಮಾಡಿದ್ರು. ಬೋಟಿ ಗೊಜ್ಜು ಮುದ್ದೆ ಕಾಂಬಿನೇಷನ್ ಹೆಂಗಿರುತ್ತೆ ಹೇಳಿ. ಎರಡು ಮುದ್ದೆ ಹಂಗೆ ನೈಸಾಗಿ ಇಳಿದು ಬಿಡುತ್ತೆ. ಇಟ್ಟಮ್ ತಿಂದಮ್ ಸರ್ಕಸ್ ಮಾಡ್ದಮ್ಮ ಅಂತ ಇವಾಗ ನನ್ನ ಪರಿಸ್ಥಿತಿ. ಮುದ್ದೆ ಬೋಟಿ ಗೊಜ್ಜು ದೇಹದ ಶಕ್ತಿಗೆ, ದೇಹದ ಆರೋಗ್ಯಕ್ಕೆ ಕಷಾಯ. ಆರನೇ ದಿನದ ಕಷಾಯ ಯೋಜನೆನ ಕಂಪ್ಲೀಟ್ ಮಾಡ್ಬಿಡವ. ಸದ್ಯಕ್ಕೆ ಎನರ್ಜಿ ಕೊಡ್ತಾ ಇರೋದು ಇದೇನೆ ಇವಾಗ ನನಗೆ.
ಚೆನ್ನಾಗಿ ತಿಂದ್ಮೇಲೆ ಚೆನ್ನಾಗಿ ಆರಾಧನೆ ಎಲ್ಲ ಆಗ್ಬೇಕಲ್ವಾ. ಸೊ ಅದಕ್ಕೂ ದಾರಿ ಮಾಡ್ಕೊಂಡೆ, ನಮ್ಮ ಕಷಾಯ ಏರಿಸ್ಬಿಟ್ಟೆ. ಸೊ ನೆಮ್ಮದಿ ಆಗೋಯ್ತು.
ನನ್ನ twenty eight days light challenge ನ ಆರನೇ ದಿನದ ಸರ್ಕಸ್ ಸಕ್ಸಸ್ಫುಲ್ ಕಂಪ್ಲೀಟ್ ಆಯ್ತು. ಸೊ ಏಳನೇ ದಿನದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರಗಳು.